ಹುಬ್ಬಳ್ಳಿ ಹುಬ್ಬಳ್ಳಿ ತಾಲೂಕು ಕುಸುಗಲ್ ಗ್ರಾಮ ಬಸವೇಶ್ವರ ಲೇಔಟ್ನಲ್ಲಿ ಭರ್ಜರಿ ಕೊಲೆ ಮಾಡಲಾಗಿದೆ. ನಮಸ್ಕಾರ ವೀಕ್ಷಕರೇ, welcome to HD 24x7 ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ: ಆಸ್ತಿ ವಿಚಾರವಾಗಿ ಹೆತ್ತ ತಂದೆ ಹಾಗೂ ಮಲತಾಯಿಯನ್ನೇ ಮಗ ಮಾರಕಾಸ್ತ್ರದಿಂದ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದಲ್ಲಿ ತಡರಾತ್ರಿ ನಡೆದಿದೆ. ಅಶೋಕ ಕೊಬ್ಬನವರ, ಸಾರವ್ವ ಕೊಬ್ಬನವ ಎಂಬಾತರೇ ಸಾವನ್ನಪ್ಪಿದ್ದಾರೆ.
ಏನಾಗ್ಯದಮ್ಮ?
ನಮಗಂತೂ ಏನು ಗೊತ್ತಿಲ್ಲ ರೀ. ನಮ್ಮ ಮನೆ ಭಾಳ ದೂರ ಐತ್ರಿ. ಅವ್ರ ಫೋನ್ ನಮ್ಮ ಮೈದ್ನಗಳು ಫೋನ್ ಮಾಡಿಂದಾನ ಗೊತ್ತು ರೀ ನಮ್ಗೆ. ನಾವು ಹಂಗೆ ಬಂದೇವೆ ನೋಡಿರಿ ನೋಡೋಕೆ.
ಅಲ್ಲ, ಮೊದಲಿಂದ ಏನೋ ಜಗಳ ನಡೀತಿತ್ತಾ?
ಏನು ನಮಗೇನು ಗೊತ್ತೇ ಇಲ್ಲ ರೀ ಅದು. ಮಗ ಬರೋದು ಹೋಗೋದು ಮಾಡ್ತಿದ್ನಂತ್ರಿ, ಜಗಳದ್ದು ನಮ್ಗೆ ಗೊತ್ತಿಲ್ಲ ರೀ ಒಟ್ಟು.
ಹಾಂ
ಹ್ಞೂ, ಇಷ್ಟೇ ರೀ. ನಮ್ಮ ಮನೆ ದೂರ ಭಾಳ ಅದಾವೆ ರೀ.
ಹಾಂ.
ಅವ್ರು ಹಿಂಗಾಗೈತಿ ಅಂತಂದು ಫೋನ್ ಹಚ್ಚೋದು.
ಎಷ್ಟು ಮಂದಿ ಅಣ್ಣ ತಮ್ಮರು ಇವರು ಈಗ ಸತ್ತಾರಲ್ಲ?
ನಾಲ್ಕು ಮಂದಿ ರೀ ಅಣ್ಣ ತಮ್ಗಳು ಅವ್ರನ್ನ ಕೂಡಿ.
ಹಾಂ.
ಹ್ಞೂ.
ಎರಡನೇ ತಾಯಿ ಏನ್ರಿ ಅವರು?
ಹ್ಞೂ, ಎರಡನೇ ತಾಯಿ.
ಒಂದನೇ
ಮೊದಲನೇ ಒಂದನೇ ತಾಯಿನೂ ಹಿಂಗೆ ಆಕಿನೂ ಊರು ಹೊಕ್ಯಂಡು ಸತ್ತಿದ್ಲು ರೀ.
ಏನಾಗಿತ್ತು ರೀ ಅವಾಗ?
ಅವಾಗನೂ ಅವರ ಜಗಳ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರು.
ಆಸ್ತಿ ವಿಚಾರಕ್ಕನಲ್ಲ ಇದು?
ಹ್ಞೂ ರೀ, ಅಷ್ಟೇ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ರತ್ನವ್ವ ರೀ.
ಓಕೆ.
ಮಗ ಗಂಗಾಧರ ಕೊಬ್ಬನವರ ಎಂಬಾತನೇ ಮಾರಕಾಸ್ತ್ರದಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಘಟನಾ ಸ್ಥಳಕ್ಕೆ ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮೃತಪಟ್ಟವರನ್ನು ಕಿಮ್ಸ್ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಕೊಲೆ ಮಾಡಿ ಪರಾರಿಯಾಗಿರುವ ಗಂಗಾಧರ ಬಲೆಗೆ ಪೊಲೀಸರು ಜಾಲ ಬೀಸಿದ್ದಾರೆ.
ಅದು ಹಳೇದೆಲ್ಲ
ತಮ್ಮ.
ಹೆಂಗೆ ಒಡನಾಟ ನಿಮ್ಮ ಜೊತೆ ಹೆಂಗೆ?
ಇಲ್ಲ ಸರ್, ಕಾಂಟ್ಯಾಕ್ಟೇ ಇಲ್ಲ. ಅವ್ನ ಫೋಟೋ ಸಹಿತ ಇಲ್ಲ ನನ್ನ ಕಡೆ.
ಹಾಂ ಹಾಂ ಹಾಂ, ಅಂದ್ರೆ ಮೊದಲೇ ತಾಯಿ.
ಅಷ್ಟು ಸಣ್ಣವನಿದ್ದಾಗ ಹೋಗ್ಬಿಟ್ಟಾನ್ರಿ ಅವ. ಹಾಂ, ಒಂದು ಎರಡನೇ ಕ್ಲಾಸ್ ಇದ್ದಾಗಲೇ ಹೋಗಿದ್ದ, ಇನ್ನೂ ಬಂದಿದ್ದಿಲ್ಲ ಅವನು.
ಹ್ಞೂ
ಇವಾಗ ಒಂದು ತಿಂಗಳು ಆಗೈತೆ ಅವನು. ಈಗ ಒಂದು 27 28 ಇರ್ಬೇಕು ಈಗ ಅವ್ನಿಗೆ.
ಹ್ಞೂ.
ಒಟ್ಟು ಯಾವುದೂ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲೂ ಸಿಕ್ಕಿಲ್ಲ ಅವನು.
ನಿಮ್ಮ ಚಿಕ್ಕಮ್ಮ ಅಂದರೆ ಗಂಗಾಧರ್ ತಾಯಿ ನೇಣಾಕಂಡು ಆತ್ಮಹತ್ಯೆ ಮಾಡ್ಕೊಂಡು.
ಹೌದು, ಇದೇ ಮನೆಯಲ್ಲಿ ಅವರು ಸುಸೈಡ್ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಅದು ಆಲ್ರೆಡಿ ಮತ್ತೊಂದು 10 ವರ್ಷ ಆಯಿತು, 10 ಇಯರ್ ಬ್ಯಾಕ್.
10 ವರ್ಷ. ಹ್ಞೂ ಹ್ಞೂ. ಈಗ ಎರಡನೇ ಮದುವೆ ಆದಲ್ಲಿಂದ ನಿಮ್ಮ ಜೊತೆ ಸಂಪರ್ಕ ಇಲ್ಲ ನಿಮ್ಮ ಚಿಕ್ಕ.
ಭಾಳ ಕಡಿಮೆ, ಭಾಳ ಅಂದ್ರೆ ಭಾಳ ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ಕೊಲೆ ಆಗಿದೆ ಸರ್. ನಿಮ್ಮ ಚಿಕ್ಕಪ್ಪ ಅವ್ರು ಎಷ್ಟೇ ಆಗಲಿ ತಮ್ಮ ತಮ್ಮ.
ಸರ್, ನನಗೆ ಕಣ್ಣಾಗ ನೀರು ಬರ್ತದೆ ಸರ್. ಯಾಕಂದ್ರೆ ಅವ್ರು ಅಷ್ಟು ನನ್ನ ಕೂಡ ಎಲ್ಲ ಯಾರಿಗೆ ತಂದೆ ತಂದೆನಲ್ಲ ರೀ.
ಹ್ಞೂ.
ಅಂಥ ಮಗ ಹುಟ್ಟಬಾರ್ದ್ರಿಪ್ಪ ಎಲ್ಲೂ ಅಂತ ಭಾಳ ಮನ್ಸಿಗೆ ಭಾಳ ನೋವಾಗುತ್ತೆ ಸರ್.
ನಿಮ್ಮ ಹೆಸರು ಸರ್?
ರಾಘವೇಂದ್ರ ಅಂತ sir. Okay, thank you sir.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.